ತಾಸಿಗೆ ನೂರ ಐವತ್ತು ಕಿಲೋಮೀಟರ್ ಶರವೇಗದಲ್ಲಿ ಸಂಚರಿಸುವ ಈ ಲಕ್ಷ್ಮೀಕಾಂತನ ಗಾಡಿಗೆ ಬಿಡುವೆಂಬುದೇ ಇಲ್ಲ. ಕಡಲ ತೀರದ ಕನ್ಯೆಯನ್ನು ಒರೆಸಿಕೊಂಡು ಹರುಷದಿಂದ ನೆಲೆಯಬೇಕೆಂದರೆ ಮತ್ತೊಂದು ಮಹಾದಾಸೆ ಆವರಿಸಿಕೊಂಡಿದೆ ಈ ಲಕ್ಷ್ಮೀಕಾಂತ. ಅಣ್ಣನ ಅವಸಾನಕ್ಕೆ ಆವೇಶಗೊಂಡು ಕುಸುಮ ಕೋಮಲಾಗದ ಚಿಗುರೆಯಂತೆ ಲಘುವಾಗಿ ಓಡಿ ಬಂದ ಆ ಭಾಗ್ಯಶ್ರೀಯ ಬಯಕೆಗಾಗಿ ಭಾಗ್ಯ, ಅಪ್ಪಟ ಸುಂದರಿಯಾಗಿ ನೀನೆಷ್ಟೇ ನಿನ್ನ ತವರಿನಲ್ಲಿ ಅರಿತುಕೊಂಡರು ಭಾಗ್ಯ, ನಿನ್ನ ಭಾವಭಂಗಿಯಲ್ಲಿ, ನಿನ್ನ ಶೃಂಗಾರದಲ್ಲಿ, ನಿನ್ನ ಕಲೆಯೆಲ್ಲ ನನ್ನ ತಲೆಯಲ್ಲಿ ಆವರಿಸಿಕೊಂಡು ಮೂಕ ಪ್ರೇಕ್ಷಕನಾಗಿ ಮಾಡಿದೆ ಈ ಸಮಾಜದಲ್ಲಿ. ಭಾಗ್ಯ, ಅಂದು ನಿನ್ನ ಕಾಲೇಜ್ ಪ್ರೋಗ್ರಾಮಿಗೆ ನಾ ಅತಿಥಿಯಾಗಿ ಬಂದಾಗ ಅಂದೇ ನಾನಿನ್ನ ಇಂದ್ರನಾಗಿ ಬಂಧಿಸಿಕೊಂಡೆ ನನ್ನ ಮನದಾಳದಲ್ಲಿ. ಭಾಗ್ಯಶ್ರೀ, ಅಪ್ಪಟ ಸುಂದರಿಯಾಗಿ ನಿನ್ನ ತವರಿನಲ್ಲಿ ಅರಿತುಕೊಂಡರು ಅಪ್ಪಟ ಸುಂದರ ರಸದೌತರ ರಸದೌತರ ಎಂದು ನಾವೊಂದು ನಿಮ್ಮಂತ ಶ್ರೀಮಂತರ ಕುಲಕ್ಕೆ ನಾ ಕುಬೇರನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಲಕ್ಷ್ಮೀ ಕಾಂತರೇ ಅಲ್ಲ. ಆ ದಿನ ಬೆಳಗಾಗಿ ಬರುವ ಭಾಗ್ಯ ಇಲ್ಲಿಗೆ ಬಂದಳಲ್ಲ, ಬರಲಿ, ಮರೆಯಲ್ಲಿ ನಿಂತು ವೀಕ್ಷಿಸಿದರಾಯಿತು.
ಆಹಾ, ಇದೆಂತ ಆನಂದಮಯವಾದ ಸ್ಥಳ! ಎತ್ತ ನೋಡಿರತ್ತ ಹೂಬಳ್ಳಿಗಳ ಸಾಲು, ಆ ಸಾಲುಗಳ ಮಧ್ಯೆ ದುಂಗಿಯ ನಾದ, ಈ ದುಂಗಿಯ ನಾದದಲ್ಲಿ ಹಕ್ಕಿಗಳ ಚಿಲಿಪಿಲಿ. ಆಹಾ, ಇಂಥ ವನದೇವತೆ ದೇವತೆಯ ದರ್ಶನವನ್ನು ನಾನು ಪಡೆದು ನನಗೆ ಹಾಡಿ ಕುಣಿಬೇಕಂತ ಆಸೆ ಆಗ್ತಾ ಇದೆ.
ಆ? <laughs> ಏನಿವಳ ಮೈಮಾಟ! ಆ ಮಾಟಕ್ಕೆ ತಕ್ಕಂತೆ ಇವಳ ಸಿರಿಕಂಠ, ಇವಳ ಹಾಡಿನ ರಾಗಕ್ಕೆ, ಕಾಮನ ಬಿಲ್ಲಿನಲ್ಲಿ ಇವಳ ತುಡಿ ಹುಪ್ಪಿನ ಅಬ್ಬರಕ್ಕೆ ನಾ ಮೊಬ್ಬಾಗಿ ಬಿಟ್ಟೆನಲ್ಲ. ಛೇ, ಏನಿವಳ ಸುಂದರ ಕಾಲ್ಗೆಜ್ಜೆಯ ನಾದ! ಇವಳು ಹೆಜ್ಜೆ ಇಟ್ಟಂತಲ್ಲ ನನ್ನ ಲಜ್ಜೆತನ ಮಾಯವಾಗಿ ಇವಳ ತುಟಿ ಕಚ್ಚಿ ಅದರಾಮೃತ ಸವಿಯೆಂದು ಸಾರುತ್ತಿದೆ ನನ್ನ ಮನ. ಆ ಭಾಗ್ಯಶ್ರೀ,
ಯಾರವರು ಕೂಗಿದವರು?
ಹೆದರಬೇಡ, ನಾನು ಈ ಊರಿನ ಕೋಟ್ಯಾಧೀಶ್ವರ ಚಕ್ರವರ್ತಿ ಚಂದ್ರಕಾಂತನ ತಮ್ಮ ಲಕ್ಷ್ಮೀಕಾಂತ.
ಓಹೋ, ನೀವಾ? ಅವತ್ತು ನಮ್ಮ ಕಾಲೇಜಿನ ಫಂಕ್ಷನ್ಗೆ ಬಂದಾಗ ನನ್ನನ್ನು ನೋಡಿ ಹೊಗಳಿದವರು?
ಹೌದು ಭಾಗ್ಯ, ಗಾನದಲ್ಲಿ ಗಂಧರ್ವ ಕನ್ಯೆಗಿಂತ ಮಿಗಿಲಾಗಿ ಹಾಡಿ ನಾಟ್ಯ ಮಯೂರಿಗಿಂತ ನರ್ತಿಸಿದ ನಿನ್ನ ಕಾಲ್ಗೆಜ್ಜೆಯ ಸಪ್ಪಳ ಇನ್ನೂ ಮಾಸಿಲ್ಲ ನನ್ನ ಮಸ್ತಕದಲ್ಲಿ. ಅಂದಿನಿಂದ ಇಂದಿನವರೆಗೂ ನಿನ್ನ ಅಂದಕ್ಕೆ ಸುಂದಾಗಿ ಗ್ರಹಣ ಹಿಡಿದ ಚಂದಿರನಂತಾಗಿದ್ದೇನೆ.
ಪ್ರಜ್ಞಾವಂತರಾದ ತಾವು ಮಾಯದ ಮೋಹದ ಜ್ಞಾನಕ್ಕೆ ತಲುಪಿ ಈ ರೀತಿ ಜ್ಞಾನ ತಪ್ಪಿದವರಂತೆ ಆಡಿದರೆ ಸತ್ವ ಸತ್ತಂತೆ ಸರಿ. ನೋಡಿ, ನಾನು ಹೋಗ್ಬೇಕು, ನನಗೆ ದಾರಿ ಬಿಡಿ.
ನಿಲ್ಲು ಭಾಗ್ಯಶ್ರೀ, ಸಾತ್ವಿಕ ಗುಣಕ್ಕೆ ಸಪ್ತರಸ ತುಂಬುವ ಅಂಬುಜವಿಕೆಯೇ ನೀನೆಂದು ನಿನ್ನ ನಿನಾದ ಗಾನದಲ್ಲಿ ಮೌನವಾಗಿ ನಿನ್ನ ಪ್ರೀತಿಯ ರಥವೇರಿ ಸವಾರಿ ಮಾಡಬೇಕೆಂದು ಹಂಬಲಿಸಿ ಬಂದಿರುವೆ ಈ ಅಂದವಾದ ಸ್ಥಳಕ್ಕೆ.
ನೋಡಿ, ಇದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ. ದಯವಿಟ್ಟು ಸಮಯ ವೇಸ್ಟ್ ಮಾಡಬೇಡಿ, ನಾನು ಹೋಗ್ಬೇಕು, ನನಗೆ ದಾರಿ ಬಿಡಿ.
Don't worry, ಏನೋ ಅಭ್ಯಂತರ. ಪ್ರೀತಿಯ ಅರ್ಥವೇ ಗೊತ್ತಿಲ್ಲದ ಈ ನಿನ್ನ ನುಡಿ ಕೇಳಿ ನಾನು ನಗಬೇಕೋ ಅಳಬೇಕು ನನಗೊಂದು ತಿಳಿಯದಾಗಿದೆ. ವಾ ವಾ, I A S ಮುಗಿಸಿ ಜಮೀನ್ದಾರ ಹೆಸರು ತಟ್ಟನದಕ್ಕೆ ನಾ ತುಂಬಾ ಹೆಮ್ಮೆ ಪಡುತ್ತೇನೆ.
ಇಲ್ಲ
ಆದರೆ ಪ್ರೀತಿ ಕಳಚಿ ಹಾಕಿ ನುಣುಚಿ ಹೋಗುತ್ತೀಯಲ್ಲ, ಅದೇ ನನಗೆ ಎಲರ್ಜಿ. ಏಕೆ?
ಇಲ್ಲ ಇಲ್ಲ, ಇದೆಲ್ಲ ಸಾಧ್ಯವಿಲ್ಲ.
ಪ್ಲೀಸ್, ವ್ಯಕ್ತ ಸಮಯ ವ್ಯಕ್ತದ ಸಮಯದ ಅರ್ಥ ನಿನಗೇನಾದರೂ ಗೊತ್ತಿದೆಯಾ? ಹುಚ್ಚಿ, ಮಕರಂದ ತುಂಬಿದ ಹೂವೊಂದು ಅರಳಿ ನಿಂತಾಗ ತುಂಬಿ ಬಂದು ಅದರ ಸುಗಂಧ ಇರುವುದು ಪ್ರಕೃತಿಯ ನಿಯಮ. ಅದರಂತೆ ತಾರುಣ್ಯ ತುಂಬಿದ ಈ ನಿನ್ನ ನಿನ್ನಂತ ಹೆಣ್ಣಿನ ಸಂಘ ಬಯಸುವುದು ನನ್ನಂತ ರಸಿಕರ ಗುಣಧರ್ಮ. ನೋಡು ಭಾಗ್ಯಶ್ರೀ, ಪ್ರೀತಿ ಎಂಬುದು ಸಮಗ್ರ ಜೀವನದ ಏಕೈಕ ಜೀವಂತ ಸರೋವರ. ಅದರಲ್ಲಿ ನಾವಿಬ್ಬರು ಸೇರಿ ಈ ಜೋಡಿ ದಡ ಸೇರಿದರೆ ಈ ಒಡೆಯನ ಸತಿ ನೀನಾಗಿ ಬಾಳುವೆ. ಏಕೆ ಭಾಗ್ಯ, ಏಕೆ ಈ ಮೌನ? ನೀನು ಮೌನವಾಗಿ ನಿಂತರೆ, ಮಾನವಂತರ ತಂಗಿ ಎಂದು ಹೀಗೆ ನೀ ಮೌನವಾಗಿ ನಿಂತರೆ ನಿನ್ನ ಸೌಭಾಗ್ಯದ ಸೆಲೆಬೆತ್ತಿ ರಸವಿಲ್ಲದ ಕಸ್ತೂರಿ ಅಂತಾಗೋದು ನಿನ್ನ ಜೀವನದ ಸ್ಥಿತಿ.
ಪ್ಲೀಸ್, ಈ ರತಿ ಮನ್ಮಥನ ಕೃತಿಗೆ ಅವಕಾಶ ಮಾಡಿಕೊಡಿ ಪ್ಲೀಸ್. I love ಅಂತ ಒಮ್ಮೆ ಹೇಳಿ.
ಏನು ಅಂತ ಹೇಳಿ ಸರ್, ಏನು ಅಂತ ಹೇಳಿ? ನಮ್ಮಂತ ಹರೆಯದ ಹೆಣ್ಣು ಮಕ್ಕಳ ಹೃದಯದಲ್ಲಿ ಹರಿತಾ ಇರೋ ನದಿನೇ ಪ್ರೀತಿ. ಈ ನದಿ ಈ ನದಿ ರಭಸಕ್ಕೆ ಸಿಕ್ಕಿ ನಮ್ಮ ಜೀವನ ಹಾಳಾಗ್ಬಾರ್ದು ಬೊಂಬೆಯಂತೆ. ನೋಡಿ, ನೀವೇ ಯೋಚನೆ ಮಾಡಿ.
<laughs> ಆ ಮಾತಿ ಆ ಮಾತ ವಿಚಾರದ ಮಾತೇಕೆ ಭಾಗ್ಯ? ನಮ್ಮ ಪ್ರೀತಿಯಲ್ಲಿ ಕಲ್ಲು ಹಿಂಡಿ ನೀರು ತೆಗೆಯುವ ಬಲವಾದ ಶಕ್ತಿ ಇದೆ. ಏಕೆ ನಿಮಗೆ ಹಿಂಜರಿಕೆ? ಕಮಾನ್ ಭಾಗ್ಯ, ಕಮಾನ್. ಅದ್ಭುತವಾದ ನಿನ್ನ ಭಾವಭಂಗಿಯಲ್ಲಿ ಅಡಗಿದ ಸುಖ ವೈಭವ ತರಿಸಿ ಸೊಬಗನ್ನು ಸವಿಯುವ ಸದಾವಕಾಶ ನೀಡು.
ನಿಮ್ಮಲ್ಲಿ ಆ ಸತ್ಯಾಂಶದ ಸಾರಾಂಶ ಇದೆಯೇ?
ಕೇಳು ಭಾಗ್ಯ, ಅದ್ಯಾವ ನಿನ್ನ ಮಾತು? ಸೂರ್ಯ ಚಂದ್ರನ ಸಾಕ್ಷಿಯಾಗಿ ಏನೆಲ್ಲ ಪಾಲಿಸುವೆ.
ನೋಡಿ, ನಂದ ಗೋಕುಲದಂತಿದ್ದ ನಮ್ಮ ಈ ಜೀವನ ಕ್ಷಣಿಕ ಸುಖಕ್ಕಾಗಿ ಹಾಳಾಗಬಾರ್ದು. ಅತ್ಯಂತ ಅಮೂಲ್ಯವಾದ ಹೆಣ್ಣಿನ ಶೀಲ ಕೈ ಜಾರಿ ಬಿದ್ದ ಕೆಸರಿಗೆ ಬಿದ್ದ ಹೂವಿನಂತೆ ಆಗ್ಬಾರ್ದು. ನೋಡಿ, ನೀವೇ ತಿಳಿದವರಾಗಿ ಯೋಚನೆ ಮಾಡಿ ಒಂದು ವಿಶ್ ಒಂದು ನಿರ್ಧಾರಕ್ಕೆ ಬನ್ನಿ, ಏನು ಅಂತ.
ಸತ್ಯವಾಗಿ ಹೇಳುತ್ತೇನೆ ಭಾಗ್ಯ, ನಮ್ಮ ಪ್ರೀತಿಯಲ್ಲಿ ಆ ಕೃಷ್ಣನ ಸುದರ್ಶನ ಚಕ್ರ ಅಡ್ಡಿ ಬಂದರೂ ನಾನಿನ್ನ ಬಿಡಲಾರೆ. ನಿನ್ಯಾವ ಶೀಲದ ಬಾಳಿನ ಬಗ್ಗೆ ಮುಳ್ಳಿನ ಹಾಸಿಗೆ ಹಾಸದೆ ಹೂವಿನ ಪ್ರೀತಿಗೆ ಹಾಸಿಗೆ ಹಾಸಿ ನನ್ನ ಜೀವನದಲ್ಲಿ ಎಂತ ಕಷ್ಟ ಎದುರಾದರೂ ಸಾಯುವರೆಗೂ ನೀನೇ ನನ್ನ ಸತಿ ಎಂದು ಬಾಳುವೆ. ಇದು ರಾಮವಚನ.
ಮೆಚ್ಚಿದೆ ನಿಮ್ಮ ಈ ಸತ್ಯದ ಪರೀಕ್ಷೆಯನ್ನು. ನೋಡು, ನಾನು ಯಾವಾಗಲೂ ನಿಮ್ಮ ಜೊತೆಯಾಗೇ ಇರ್ತೀನಿ. ಹಾ ರಾಜ, ನಿಮಗಾಗಿ ಮೀಸಲಿಟ್ಟಿರೋ ಈ ಮೃಷ್ಟಾನ್ನವನ್ನ ಸವಿದು ಆನಂದ ಪಡಿ ಬನ್ನಿ.
ಬಂದೆ ರಾಣಿ, ನಿನ್ನಂತ ಅಮೂಲ್ಯ ರತ್ನವನ್ನು ನನಗಾಗಿ ಸೃಷ್ಟಿಸಿದ ಆ ಬ್ರಹ್ಮ ಎಂತ ಚತುರ. ಬಾ ಬಾ, ಓಡಿ ಬಾ, ಹಾಡೋಣ.
ಹಾ, ಅಂದ ಹಾಗೆ ಇದಕ್ಕೆ ನಿಮ್ಮ ಅಣ್ಣನವರು
ಎಂದೋ ಒಪ್ಪಿಗೆ ಕೊಟ್ಟಿದ್ದಾನೆ. ಹಾ, ನಿಮ್ಮಣ್ಣ
ನನ್ನ ಇಚ್ಛೆಯಂತೆ ನಡ್ಕೊಳ್ತಾರೆ. ನನ್ನ ಅಣ್ಣನ ಮುದ್ದಿನ ತಂಗಿ ನಾನು.
ವೆರಿ ಗುಡ್. ಹಾ, ನಡೆ ಹೋಗೋಣ.